ಎಲ್ಲರಿಗೂ ನಮಸ್ಕಾರ, ಬೆಳಗಿನ ಶುಭೋದಯಗಳು. ಇವತ್ತು ಲೋಡ್ ಬಂದ್ಬಿಟ್ಟು ಕೇರಳ ತಲಿಪುರಮ್ಮಾಗ ಲೋಡ್ ಇತ್ತು. ಸ್ಪಾಟ್ಗಂತೂ ಬಂದೆ, ಕಾಯಿ ಒಂದೇ ತೋಟದಲ್ಲಿ ಲೋಡ್ ಆಗುತ್ತೆ ಅಂದ್ಕೊಂಡು ಹೇಳಿದ್ರು ಲೇಬರು. ಪಟ ಪಟ ಅಂದನು ಕಟಿಂಗ್ ಸ್ಟಾರ್ಟ್ ಮಾಡಿದ್ರು. 10:30 11 ಗಂಟೆಗೆ ಕಟಿಂಗ್ ಎಲ್ಲ ಮುಗಿಸಿ ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಹಂಗೆ 12:30 ಅಷ್ಟರಲ್ಲಿ ಲೋಡನ್ನು ಸುಧಾ ಕಂಪ್ಲೀಟ್ ಮಾಡಿಕೊಟ್ರು. ಲೋಡ್ ಕಂಪ್ಲೀಟ್ ಮಾಡ್ಕೊಂಡು ಅಲ್ಲಿಂದ ಹೊರಟು ನಾವು ಲೋಡ್ ಮಾಡಿರೋ ಓನರ್ ಊರ ಕಡೆ ಹೊರಟು. ಯಾಕಂದರೆ ಅಲ್ಲಿ ಲೇಬರ್ ಬಿಟ್ಬಿಟ್ಟು ಅಲ್ಲಿಂದ ಬರಬೇಕಿತ್ತು. ನೋಡಿ, ಅಲ್ಲಿಂದ ಗದ್ಗೆಯಿಂದ ಇದು ಹುಣಸೂರು, ರತ್ನಾಪುರಿ ಅಲ್ಲಿಂದ ಹೋಗೋ ರೋಡು ಇದು ಹಳ್ಳದ ಕೊಪ್ಪಲ್ ರೋಡು. ಏನು ಸೂಪರಾಗಿ ಪ್ಯಾಚ್ ವರ್ಕ್ ಮಾಡವ್ರೆ ಅಂದರೆ ಪುಣ್ಯಾತ್ಮ ಮೆಚ್ಚಬೇಕು. ಎಲ್ಲೆಲ್ಲಿ ಬೇಕಲ್ಲ ಹಾಕವನೆ. ಚಿಕ್ಕ ಚಿಕ್ಕ ಗುಂಡಿಗಳು ನೋಡಿ, ಈ ಚಿಕ್ಕ ಗುಂಡಿಗೆ ಹಾಕವನೆ. ದೊಡ್ಡ ದೊಡ್ಡ ಗುಂಡಿಗಳೆಲ್ಲ ಐತೆ, ಅದು ಬಿಟ್ಟೇ ಬಿಟ್ಟವನೆ. ಅವ್ರಿಗೆಲ್ಲ ಬಿಲ್ ಹೆಂಗೆ ಪಾಸ್ ಮಾಡ್ತಾರೋ ಏನು ಕತೆನೋ, ಅವ್ರನ್ನೆಲ್ಲರನ್ನೂ ಯಾರು ಮೇಂಟೈನ್ ಮಾಡ್ತಾವ್ರೋ ಇಲ್ಲ ಯಾರಾದರೂ ದುಡ್ಡು ಇಸ್ಕೊಂಡು ಕೆಲಸ ಮಾಡ್ತಾವ್ರೋ ಏನೋ ಅಂತ ಗೊತ್ತಿಲ್ಲ. ಕೆಲಸ ಅಂತೂ ನಮ್ಮ ಟ್ಯಾಕ್ಸ್ ದುಡ್ಡೆಲ್ಲ ಚೆನ್ನಾಗಿ ಯೂಸ್ ಮಾಡ್ಕೊಂಡು ಕೆಲಸ ಮಾಡ್ತಾವ್ರೆ. ಅಲ್ಲಿಂದ ಬಂದು ಘಾಟ್ ಹತ್ರ ಹಾಕ್ಬಿಟ್ಟು ಟೀ ಗೀ ಎಲ್ಲ ಕುಡ್ಕೊಂಡು ಅಲ್ಲಿಂದ ನಾವು ಹೊರಟಿದ್ದೆ ಘಾಟ್ ಇಳಿಸ್ಬೋದು ಅಂತ. ಲೇಟ್ ಆಗಿಬಿಟ್ಟಿತ್ತು. ಅದಕ್ಕೆ ಅಲ್ಲೇ ವೆಯ್ಟ್ ಮಾಡಿ 11:30 12 ಗಂಟೆಲಿ ಘಾಟ್ ಇಳ್ಸೋಕೆ ಸ್ಟಾರ್ಟ್ ಮಾಡ್ದೆ. ಘಾಟು ಅರ್ಧ ಮುಕ್ಕಾಲು ಭಾಗ ರೋಡು ಫುಲ್ ಡ್ಯಾಮೇಜ್ ಇರೋದ್ರಿಂದ ನಿಧಾನಕ್ಕೆ ಹೋಗ್ಬೇಕು. ಡೀಪಾಗಿರೋ ಹಳ್ಳಗಳಿಗೇನಾದರೂ ನೋಡದೆ ಏನಾದರೂ ಬಿಟ್ಟರೆ ಕಟ್ಟೆಗಳಿಗೆ ಬೇರಿಂಗ್ಗೆ ಏಟು ಬೀಳೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹುಷಾರಾಗಿ ನೋಡಿಕೊಂಡು ಹಳ್ಳಗಳನ್ನ ಇಳಿಸ್ಬೇಕು. ಅಲ್ಲಿಂದ ಮಂಡಿ ಹತ್ರ ಬಂದು ಇವತ್ತೂ ಒಂದು 8-10 ಗಾಡಿಗಳಿದೆ. ಹಂಗೇನೆ ಮಂಡಿಲೂ ಸುಧಾ ಫುಲ್ ಲೋಡಿದೆ, ಖಾಲಿ ಮಾಡ್ತಾ ಇದ್ದಾನೆ. ಜೊತೆಗೆ ಸ್ಟಾಕ್ ಇರೋದನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾನೆ. ಹಂಗೋ ಹಿಂಗೋ ಖಾಲಿ ಮಾಡ್ಕೊಂಡು ಬಂದು ರೋಡಲ್ಲಿ ನೋಡಿ ಯಾರೋ ಒಬ್ರು ಅಣ್ಣ ನಮ್ಮ ಗಾಡಿದು ವೀಡಿಯೋ ಮಾಡ್ಕೊಂಡು ಇನ್ಸ್ಟಾಗ್ರಾಮಲ್ಲಿ ಸ್ಟೋರಿ ಪೋಸ್ಟ್ ಮಾಡ್ತಾಯಿದ್ದಾರೆ. ಅಲ್ಲಿ ಬಂದಾಗ ನಮಗೆ ಗಜಪಡೆ ನಮ್ಮ ಊರಿಗೆ ಸ್ವಾಗತ ಕೋರ್ತು. ಮತ್ತೆ ಸಿಗೋಣ, ಎಲ್ಲರಿಗೂ ಧನ್ಯವಾದಗಳು.